ಸೊ ಫ್ಲಿಪ್ಕಾರ್ಟ್ ಒಂಜಿ ರಡ್ಡ್ charging ಕೇಬಲ್ ಆರ್ಡರ್ ಮಲ್ತಿತ್ತೆ. ಅವಲ ಮಸ್ತ್ ಡಿಫ್ರೆಂಟ್ ಆಯ್ನ ಒಂಜಿ. ತೂಕ ಇತ್ತೆ ಕಾಲ್ ಮಲ್ತೇರು ಫ್ಲಿಪ್ಕಾರ್ಟ್ದಾರು ಬೈದನ್ ಪಂದ್. ಇತ್ತೆ ಕಾಲ್ ಮಲ್ತೇರು ಫ್ಲಿಪ್ಕಾರ್ಟ್ದಾರು charging ಕೇಬಲ್ ಬೈದನ್ ಪಂದ್. ತೂಕ ಎಂಚ ಉಂಡು ಬಂದು. ಎನ್ನ ಅವು ಧರ್ಮ ಕುಲ್ದು ಕಟ್ಟಾಯಿನಿ ಮಾರೆ ಕೇಬಲ್ ಚಾರ್ಜ್ದ ಮಾರೆ. ಚಾರ್ಜ್ ಇಲ್ಲ ಖಾಲಿ ಅಣ್ಣ ಮಾರೆ. ಚಾರ್ಜ್ ಇದ್ದಿದ್ದು ಬರ್ಕ ಕರೆಂಟ್ ಎಂಚ.
ಸ್ವಲ್ಪ ಸಮಯದ ನಂತರ.
ನಾನು ಚಾರ್ಜ್ ದಿವರೆ ಪೋದು ವೈರ್ದ ಮೆತ್ತೆ ಕುಲ್ಯ ಸೈತೆ ಪೋ. charging ಕೇಬಲ್ ಧರ್ಮಗ್ ಕಟ್ಟಾಣ್ ಮಾರೆ. ಬರ್ಸ ಎಡ್ಡೆ ಕೂಲ್ ವೆದರ್ ಮಾತ್ರ ಇನಿ. ಬರ್ಸ ಬರ್ಸ ಹೇಬಿಲೆ ಬರ್ಪೆ ಬಂಡೇರ್ ಮಾರೆ. ನಲ್ಲ ತೋಜೊಂದಿಜ್ಜೇರು ಫ್ಲಿಪ್ಕಾರ್ಟ್ದಾರು.
ಗೂಗಲ್ ಪೇನೆ ನಂಬರ್ ಬಂತು ಐಕ್ ಮಾಡ್ತೀವಿ.
ಹಾಂ, ಫೈನಲಿ ನಮ್ಮ ಬತ್ತಂಡು ಪ್ರಾಡಕ್ಟ್. ಸೊ ಏನೇನು ಗೊತ್ತುಜಿ ಕುಡೊಂಡೇಟ್ ಪಂಡ ರಡ್ಮೂಜಿ ಪ್ರಾಡಕ್ಟ್ ಓ ಬೈದ ನಿಂಗೆ ಗೊತ್ತುಜಿ. ಆ್ಯಕ್ಚುಲಿ ಏನೇನು ಗೊತ್ತುಜಿ ಅತ್ತು ತೂಕ ಏನೆಂದು. ಫೈನಲಿ ನಮ್ಮನ ಬತ್ತಂಡು ನೆಟ್ ಏನನ್ನು ಗೊತ್ತುಜಿ ಮಾರೆ. ಟೈಟ್ ಪರ್ಪುಗ ಮಾರೆ. ఒక ರಿಟರ್ನ್ ಮಲ್ಪರೆ. ಕೇಬಲ್ ಆರ್ಡರ್ ಮಲ್ತಿತ್ತೇನೆ. ಓ ನೆತ್ತಲೆ ರಡ್ಡ್ ಐಟಮ್ ಉಂಡಿಯಾ? ರಡ್ಡ್ ಐಟಮ್ ನೆತ್ತೆ ಉಲಾಯ್ದಿದ್ದು ಕಡ ಬಿಡ್ತೀಯ ಟೆಂಟೆ ಟೆ. ಓ ನೆಟ್ ಕೆಲವು ಕೂಡ ಉಂಡಿಯ. ಸೊ ಒಂದು ತಲೆ ಒಂದೊಂಜಿ ಮಸ್ತ್ ಯೂಸ್ ಆಪುನಂಚಿತ್ತಿನ ಪ್ರಾಡಕ್ಟ್. ಅದು ಸ್ಮೆಲ್ ಅಡ್ಡು ಉಂಡಿ. ಹಾ, ಒಂದೊಂಜಿ ಟೈಪ್ ಸಿ ಹಿಡ್ದು type C charging cable Protonics ದಕಲ್ನ. So ಒಂದು ಆಕ್ಚುಲಿ ಸಿಕ್ಸ್ಟಿ ಫೈವ್ ವ್ಯಾಟ್ದ four in one data cable, U S B data cable. Sixty five watt ಮಟ್ಟ ಫಾಸ್ಟ್ ಚಾರ್ಜಿಂಗ್ ಸಪೋರ್ಟ್ ಆಪುಂಡು. ಫೋರ್ ಇನ್ ಒನ್ ಪಂಡ ನಾಲ್ ಟೈಪ್ the ಒಂಜೇ ಟ್ಯಾಪ್ ಉಂಡು ಬಂದು. So next next actually M R P one thousand. So ನಮ ಕೊರ್ನಿ ನೂರ ಎಂಬತ್ತ ಐವತ್ತ. ಈ ಯೂಟ್ಯೂಬ್ ಪೂರ ಕೆಲವು ರಿವ್ಯೂ ತೋದಿತ್ತೆ. ಐಟ್ one of the best cable ಒಂದು. ಸೊ ಮಲ್ಟಿಪರ್ಪಸ್ ಯೂಸ್ ಮಲ್ಪರೆ ಆಪುಂಡು. ಸೊ ಒಂದು normal type C to type C cable ತೂದಿಪ್ಪ ನಿಕುಲು ವಿಡಿಯೋ. charging cable Samsung the phone ಕುಲ್ನಾಗ ಐತ ಮಿತ್ತೆ ಕುಲ್ಲುದು ಕಟ್ಟಾಂಡು.
ಮುಂದು ಚಾರ್ಜಿಂಗ್ ಕಟ್ ಆಯಿನ. ಆಕ್ಚುಲಿ ಪಂಡ ಒಂದು ಚಾರ್ಜರ್ ಸ್ಯಾಮ್ಸಂಗ್ the neck type C ಇರ್ದ ಟೈಪ್ ಸಿ ಮಾತ್ರ ಆಪುಂಡು. ಐಟ್ ಒಂಜಿ ಬೈದನ ಒಂದು ಪ್ರೋಟೋನಿಕ್ಸ್ ದಕಲ್ನ ಸಿಕ್ಸ್ಟಿ ವ್ಯಾಟ್ ಚಾರ್ಜಿಂಗ್ the support the ಒಂದು actually fast charging cable. So ಒಂದು ಎಂಚ ಉಂಡು ತುಕ್ಕ ಕ್ವಾಲಿಟಿ ನೆತ್ತ. ಪಂಡ ರಡ್ಡು ಕೇಬಲ್ ಆರ್ಡರ್ ಮಲ್ತಿತ್ತೆ. ಒಂಜಿ ಪೋಂಡ ಕುಡೊಂಜಿ ಬೋರ್ಡ್ ಎಂದು. ಒಂದು ಲೆಡ್ ಉಂಡು quality not bad. So heavy ಒಂಥರ ಏನ ಅನ್ಪುನು ಪ್ರೀಮಿಯಂ ಆದುಂಡು. ಬೊಕ್ಕ ಏನ ಪಂಡ ನೆಕ್ಸ್ಟ್ ಆಕ್ಚುಲಿ ಒಂದು ಪೂರ ಕೇಬಲ್, ಒಂದು ಕೇಬಲ್ the main fault ಪಂಡ ಈ ಮೂಲು ಮುದೆಲಡ್ ನೆಟೆ ಇತ್ತು ಕಟ್ ಆಪುಂಡು ಈ ಸೈಡ್. ಈ ಕೇಬಲ್ ದೆತೊನ್ ನೈಟ್ ಅವು ಪ್ರಾಬ್ಲಮ್ ಇಜ್ಜಿ. ದಾಯ ಪಂಡ ಇಡೇ ಮುಟ ಅಕಲನೆ ಪ್ರೊಟೆಕ್ಷನ್ ಒಂದು ಬರ್ಪುಂಡು ಪ್ಯಾಕೇಜಿಂಗ್ ಇಡೇ ಮುಟ. ಸೊ ರಡ್ಡ್ ಸೈಡ್ ಅಂಚನೆ ಪ್ರೊಟೆಕ್ಷನ್ ಬರ್ಪುಂಡು ಇಡೇ ಮುಟ ರಡ್ಡ್ ಸೈಡ್ ಲ. ಅಂಚದ ಮೂಲು ಇಂಚ ಪೊಲ್ಯೂನ್ ಪನ್ಪುನ ದಾಲ ಒಂದಿಜ್ಜಿ. ಹೆಚ್ಚಿನ ಕೇಬಲ್ ಮೂಲೆ ಮುದೆಲ್ಡೆ ಪೊಲ್ಯೂನ್. ಸೊ ಒಂದು ಕೇಬಲ್ ಎನ್ನ ಆಕ್ಚುಲಿ ತೂವೊಲಿ ನಿಕ್ಲೆಗ್.
ಮೂಲು ಮುದೆಲ್ಡೆ ಪೊಲ್ಲಿನಿ ಓ ಮೂಲೆ ಇಂಚ ಕುಲ್ಲಿಗಿನಿ ಬೆಂಡಾಯಿನಿ ಉಂದಂಚ ಬೆಂಡಾಪುಣಿಂದ ಪೋಡ್ಗೆಜ್ಜಿ ಯಮಣ ಇಡೆ ಮುಟನೆತ್ತ ಒಂದು ಪ್ರೊಟೆಕ್ಷನ್ ಉಂಡು. ಒಂದು ಪೂರ ಕೇಬಲ್ ಅಂಚನೆ, ಒಂದು ದುಂಬುದ ಕೇಬಲ್ ಟೈಪ್ ಸಿ ಒಂದು ಅಂಚನೆ ಅದು ಪೋಯಿನಿ. ಸೊ ಮೂಲೆ ಮುದೆಲ್ಡೆ ಪೊಲ್ಲಿದಿತ್ತನ್ ಪೂರ ಗಮ್ಟೆ ಪೂರ ಪಾಡ್ದು ಇಡೆ ಮುಟ್ಟ. ಫಾಸ್ಟ್ ಚಾರ್ಜಿಂಗ್ ಆಪುಂಡ ಹೆಜ್ಜ ತೂಕ ನಮ್ಮ ಪೊತುದು ವರ್ಕ್. ಸೊ ಒಂದು ಕೇಬಲ್ ಫಾಸ್ಟ್ ಚಾರ್ಜಿಂಗ್ ಸಪೋರ್ಟ್ ಆವೊಂದುಂಡು, ಪೋದು ಚೆಕ್ ಮಲ್ತ್ ಬರ್ತೀನಿ. ಸೊ ಬಿಲ್ಡ್ ಕ್ವಾಲಿಟಿ ಅಂತ ಮಸ್ತ್ ಹೆವಿ ಪ್ರೀಮಿಯಂ ಅದು. Up to sixty four watt ಮುಟ್ಟ ಫಾಸ್ಟ್ ಚಾರ್ಜಿಂಗ್ ಸಪೋರ್ಟ್ ಆಪುಂಡು. Neck M R P actually seven seven hundred ಮುಟ್ಟ. ಸೊ ನೆಕ್ ನಮ್ಮ ಕೊರ್ನಿ ಒನ್ ಏಟಿ ಆದ ಸಮಥಿಂಗ್ ಆಂಡ್. ಮೂಲ ಆಕ್ಚುಲಿ ಮೆಟಾಲಿಕ್ ಫಿನಿಶ್ ಉಂಡು ಸೈಡ್ ಒಂದು ಪೂರ ಮೆಟಾಲಿಕ್ ಫಿನಿಶ್. ಸೊ ಕುಡೊಂಜಿ ನಮನ ಕೇಬಲ್ ಮಸ್ತ್ ಪ್ರೀಮಿಯಂ ಕೇಬಲ್ ಐಡ್ದ್ಲ ಹೆವಿ ಪವರ್ಫುಲ್ ಆಯ್ನ ಕೇಬಲ್. ನೆಟ್ ಗಾಡಿಲ ಒಯ್ಪೊಲಿ. ಎತ್ತೊಟ್ಟಿಗೆ ಏನುಂಡು warranty card. So neck actually M R P ಜಾಸ್ತಿ ಉಂಡು, ತೌಸಂಡ್ ರುಪೀಸ್ ಮುಟ್ಟ ಉಂಡು. ಸೊ ಒಂದು ಕ್ಯೂ ಆರ್ ಕೋಡ್ ಸೈನ್ ಆದ್ ಸೈನ್ ಅಪ್ ಆದ್ ವ್ಯಾರಂಟಿಗ್ ರಿಜಿಸ್ಟ್ರೇಷನ್ ಅವರೆ ಆತಿ ಬೊಕದಾಲಿಜ್ಜಿ. ಒಂದು ಕೇಬಲ್ ತಲಿ ಒಂದು ಪವರ್ಫುಲ್ ಉಂಡು ಮಾರೆ ಐಡ್ದ್ಲ. ಸೊ ಒಂದೇ cable four in one cable ಇಂಚ ಉಂಡ ಕೇಬಲ್. ಒಂದು ಟೈಪ್ ಎ ಪೋರ್ಟ್ ಆಕ್ಚುಲಿ ಒಂದೇ ಇಂಚ ಒಯ್ತನಾಂಡ್ ಒಂದು ಟೈಪ್ ಸಿ ಕನ್ವರ್ಟ್ ಆಪುಂಡು ಅಡೆಗೆ. ಒಂದು ಲೈಟ್ನಿಂಗ್ ಪೋರ್ಟ್ ಉಂಡು ಈ ಸೈಡ್ ಇಡ್ಲ, ಲೈಟ್ನಿಂಗ್ ಗ್ಲಾ ಆಪುಂಡು ಡೈರೆಕ್ಟ್ ಐಫೋನ್ ಮಿನ್ ಚಾರ್ಜ್ ಪರಡ. ಒಂದು ಇಂಚ ಒಯ್ತಂಡ ಮೂರು ಟೈಪ್ ಸಿ ಆಂಡ್ ಕೂಡ. ಸೊ ಟೈಪ್ ಸಿ ಹಿಡ್ದು ಟೈಪ್ ಸಿ ಲ ಆಪುಂಡು ಡೈರೆಕ್ಟ್. ಇಜಿಂಡ ಮೂಲು ನಿಕುಲು ಐಫೋನ್ ಮಿನ್ ಚಾರ್ಜ್ ಪರಡ ಒಂದು ಲೈಟ್ನಿಂಗ್ ಪೋರ್ಟ್ ಉಂಡು. ಸೊ ಅವೇನ್ ಇಂಚ ಪಿನ್ ಮಲ್ತರಡ ಅಂಡ್. ಸೊ ಮೂಲು ಟೈಪ್ ಸಿ ಹಿಡ್ದು ಲೈಟ್ನಿಂಗ್ ಕೊರ್ಪರಡಲ ಕೊರೊಲಿ ಯು ಎಸ್ ಬಿ ಹಿಡ್ದು. ಇಲ್ಲ ಮೂಲು ಟೈಪ್ ಎ ಪೋರ್ಟ್ ಉಂಡು, ಒಂದ್ ಇಂಚ ಕ್ಲಿಕ್ ಮಲ್ತನ ಅಂಡ್ ನೆಡ್ದು ಡೈರೆಕ್ಟ್ ಕೂಡ ಟೈಪ್ಸ್ ಲೈಟ್ನಿಂಗ್ ಪೋರ್ಟ್ ಕನ್ವರ್ಟ್ ಆಪುಂಡು. ಟೈಪ್ ಎ ಹಿಡ್ದು ಲೈಟ್ನಿಂಗ್ ಪೋರ್ಟ್, ಇಲ್ಲ ಟೈಪ್ ಎ ಹಿಡ್ದು ಡೈರೆಕ್ಟ್ ಟೈಪ್ ಸಿ ಬೋರ್ಡ ಇಂಚ ದೆತ್ತನಾಂಡ್ ಐಕ್ಲ ಆಪುಂಡು. ಒಂಜಿ ರಡ್ಡ್ ಮೂಜಿ ನಾಲ್. ಸೊ ನಾಲ್ ಟೈಪ್ ಯೂಸ್ ಮಲ್ಪೊಲಿ ನೇನು. ಐಕೆ ಫೋರ್ ಇನ್ ಒನ್ ಕೇಬಲ್ ಒಂದು. ಸೊ ನೆತ್ತ ಕ್ವಾಲಿಟಿ ಮಾತ್ರ ಹೆವಿ ಪ್ರೀಮಿಯಂ ಅದುಂಟು, ಫುಲ್ ಮೆಟಾಲಿಕ್ ಮಾರ ಒಂದು. ಸೊ ಒಂದು ಪೂರ ಫುಲ್ ಮೆಟಲ್ ಆಕ್ಚುಲಿ ಒಂದು ನೆತ್ತ ಬಿಲ್ಡ್ ಕ್ವಾಲಿಟಿ ಪೂರ. ಸೊ ಕೇಬಲ್ ಕ್ವಾಲಿಟಿ ಅಂಚನೆ ಹೆವಿ ಪ್ರೀಮಿಯಂ. ಒಯ್ತನತ್ ದಾದ ಮಲ್ತನ ದಾಲ ಆಪುಜಿ, ನೆಟ್ ಕಟದ್ಲ ಬಾಡಲಿ ವರಿಯ ನಿಂಚ ಆರಾಮ್ಸೆ ಆ ಟೈಪ್ ಉಂಟು. ಸೊ ಒಂದು ಆಕ್ಚುಲಿ ಮಸ್ತ್ ಯೂಸ್ ಆಪುಂಡು. ಟೈಮ್ ಒಂಜಿ ಕೇಬಲ್ ಪಸೊಂಡ ಅಂಡ ಐಫೋನ್ ಚಾರ್ಜ್ ದಿವಲಿ ವೈಕ್ಲ ಚಾರ್ಜ್ ದಿವಲಿ. ಸೊ ನೆಕ್ ನಮ ಕೊರ್ನೆ ಇರ್ನೂರು ರೂಪಾಯಿ ಆಯ್ತಾ. ಒಂಥರ ಯೂನಿಕ್ charging ಕೇಬಲ್ ಆಕ್ಚುಲಿ ಒಂದು ಪನ್ಪುಂಡ ಐಕ್ ಕಂಪೇರ್ ಮಲ್ತಂಡ. ನಮೆತ್ತೆ ಪೋದು ನೆಟ್ ಚಾರ್ಜ್ ಆಪುಂಡೆ ಜತೂಕ ಮಾರೆ ಜಾಯಕಾಂಡ ಹೋಯ್ಟ್ಲ ಪತತಿ ಬಕ್ಕ ಇಲ್ಡ ರಿಟರ್ನ್ ಮಾಡ್ಬೋದು ಸಮ ಇದ್ದಿಲ್ಲ. ಸೊ ಚಾರ್ಜ್ ಆವೇನಲ್ಲಿ ಕೊಡು ಚಾರ್ಜ್ ಆಪುಂಡ ತೂಕ. ಒಂದುಲ ಫಾಸ್ಟ್ ಚಾರ್ಜಿಂಗ್ ಸಪೋರ್ಟ್ ಇಪ್ಪುನ ಅಂಚಿತ್ನ ಕೇಬಲ್. ನೆಟ್ ನಿಕ್ಲೆಗ್ ಸಿಕ್ಸ್ಟಿ ಫೈವ್ ವ್ಯಾಟ್ ಸೇಮ್ ಆತೆ sixty five watt fast charging support ಆಪುಂಡು. ಸೊ ಟೆಸ್ಟ್ ಪೂರ ಅಂಡ್ ಆಕ್ಚುಲಿ ಒಂದುಲ ವರ್ಕ್ ಆವೊಂದುಂಡು, ಫಾಸ್ಟ್ ಚಾರ್ಜಿಂಗ್ ಸಪೋರ್ಟ್ ಆಪುಂಡು. ಒಂದು ಒಂಜಿ ಕೇಬಲ್ ಪಸಂದ್ ಪೋಂಡ ಬೇತೆ ನಿಕ್ಲ ಫ್ರೆಂಡ್ಸ್ ನ ಮೊಬೈಲ್ ಇತ್ತಂಡ ಅತ್ ಬೇತೆ ಏರ್ನ ಮೊಬೈಲ್ ಇತ್ತಂಡಲ ಐಕ್ಲ ಯೂಸ್ ಮಲ್ಪರೆ ಆಪುಂಡು. ಸೊ ನೆತ್ತ ರಡ್ಡ್ ಪ್ರಾಡಕ್ಟ್ ದಲ ಲಿಂಕ್ ಪಾಡ್ದಿಪ್ಪೆ, ನಿಕ್ಲೆಗ್ ಮಿನಿ ಬೋರ್ಡ್ ಅಂಡ ಪೋದು ಬೈ ಮಲ್ಪ್ಲಿ. ಸೊ ತೂವಲಿ ಒಂದೇ ಬೇರೆ ಗಂಡ ಬೋರ್ಡ್ ಅಂಡ ಪೋದು ಬೈ ಮಲ್ಪ್ಲಿ. ಸೊ ಬೊಕೊಂಜಿ ಫ್ಲಿಪ್ಕಾರ್ಟ್ ಆರ್ಡರ್ ಮಲ್ತ್ನ ನಾನು ಎಲ್ಲಂಕೆ ಸೆಟ್ ಸೊ ಎನ್ನ ಗಾಡಿಗೆ ಐಕ್ ನೆಕ್ ಪೂರ ಯೂಸ್ ಆಪುಂಡು ಮಾರೆ. ಗಿರ್ಪರ್ ಏನಾಂಡಲ ಇತ್ತಂಡ. ಅಂಟ್ ಕೆಲವು ಉಂಡು, ಕೆಲವು ಟೈಪ್ ದ ಎಲ್ಲ ಅಂಕಿ ಮಡ್ಗಾರ್ಡ್ ಫಿಟ್ ಮಲ್ಪರೆ, ಕೆಲವು ಏನ ಇಪ್ಪುಂಡು, ಕೆಲವು ಇನ್ನ ಬೇಲೆ. ಸೊ ಐಕ್ ಪೂರ ಯೂಸ್ ಆಪುಂಡು ದೆತ್ತೊನ್ನಿ. ನೆಕ್ಸ್ಟ್ ಕುಡೊಂಜಿ ಐಟಮ್ ಉಂಡು, ಓ ಉಂದು. ಸೊ ಉಂದು ಏನಂದ್ ನೆತ್ತ ವಿಡಿಯೋ ಸಪರೇಟ್ ವಿಡಿಯೋ ಮಲ್ತ್ ಪಾಡುವೆ. ಹೆವಿ ಯೂಸ್ ಆಪುನ ಅಂಚಿನ ಪ್ರಾಡಕ್ಟ್ ಉಂಡು. ಸೊ ಈ ವ್ಲಾಗ್ ಇಡೀತೆ, ನೆಕ್ಸ್ಟ್ ವ್ಲಾಗ್ ತಿಕ್ಕಗ. ಸೊ ಒಂದೊಂದು ವಿಡಿಯೋದ ಬಗ್ಗೆ ಏನೇನ್ ಕಮೆಂಟ್ ಮಲ್ತ್ ಪನ್ಲಿ. ಅಂಚನೆ ನೆಕ್ಸ್ಟ್ ಬೇತೆ ಬೇತೆ ಇನ್ಫಾರ್ಮೇಶನ್ ವಿಡಿಯೋಗು ನಮ್ಮನ ಚಾನೆಲ್ ಸಬ್ಸ್ಕ್ರೈಬ್ ಮಲ್ಪ್ಲಿ. ಏರ್ ಪೂರ ನಲ್ಲ ಸಬ್ಸ್ಕ್ರೈಬ್ ಮಲ್ಜರ್. ಅಂಚನೆ ನಿಕ್ಲೆಗ್ ನೋಟಿಫಿಕೇಶನ್ ಟಪ್ಪ ಬರಡಾಂಡ ಮೂಲ ಬೆಲ್ ಐಕನ್ ಉಂಡು, ಆ ಬೆಲ್ ಐಕನ್ ಅಡೆಗೆ ಒಂಜಿ ಗಂಟೆ ಬಟ್ಲಿ. ಸೊ ಆತೆ ಈ ವ್ಲಾಗ್, ನೆಕ್ಸ್ಟ್ ವ್ಲಾಗ್ ತಿಕ್ಕಗ. ಅದ ಮುಟ್ಟ ಮಾತಾಡಗ್ಲಾ, ಟಾಟಾ, ಬಾಯ್ ಬಾಯ್.